ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ, ಶುಭ ನಮಸ್ಕಾರಗಳು. ಇವತ್ತಿನ ದಿನ ಏನಪ್ಪ ಅಂದ್ರೆ ನಾವು ಉಳ್ಳಾಗಡ್ಡಿ ಹೊಲ್ದಾಗ ವಿಡಿಯೋ ಮಾಡಕತ್ತೀನಿ ನೋಡಿ ಫ್ರೆಂಡ್ಸ. ಇದು ಹಿಂದೆ ಕಾಣು ಕಾಣೋದು ಉಳ್ಳಾಗಡ್ಡಿ ಹೊಲ್ದಾಗ ಗೋಧಿ ಬಿತ್ತೆ ನೋಡ್ರಿ. ಉಳ್ಳಾಗಡ್ಡಿನೂ ಐತ್ರಿ, ಆದ್ರೆ ಸಜ್ಜಿಲ್ರಿ ಫ್ರೆಂಡ್ಸ. ನೋಡ್ರಿ, ನೀರೆಲ್ಲಾರ್ಕ ಹೆಂಗಾಗೈತಿ ನೋಡ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವು ಉಳ್ಳಾಗಡ್ಡಿ ತುಂಬೇವಿ ಈಗ. ಹನ್ನೊಂದು ಪಿಸಿ ಬಿ ಆಗ್ಯಾವ ನೋಡ್ರಿ. ಹನ್ನೊಂದು ಪಿಸಿ ಬಿ ಉಳ್ಳಾಗಡ್ಡಿ ತುಂಬೇವಿ ಈಗ. ಅವ್ರನ್ನ ಅಪ್ಪಾರ್ ನೋಡ್ರಿ ಉಳ್ಳಾಗಡ್ಡಿ ಪಿಸಿ ಬಿ ಹೊಲ್ಯಾಕತ್ತಾರ. ನೋಡಿ ಫ್ರೆಂಡ್ಸ್, ನೀರಿಲ್ಲಾರ್ಕ ಇದು ಗೋಧಿ ಹೆಂಗಾಗೈತಿ, ಆದ್ರೆ ಒಳಗಿಂದ ಉಳ್ಳಾಗಡ್ಡಿ ಎಲ್ಲ ಬಂದೈತ್ರಿ. ನೋಡಿ ಫ್ರೆಂಡ್ಸ್, ಈ ಕಡೆ ಸ್ವಲ್ಪ ನೀರು ಉಣಿಸೈತಿ, ಈ ಕಡೆ ಹಸಿರು ಐತಿ ನೋಡ್ರಿ ಫ್ರೆಂಡ್ಸ. ಹಿಂಗೈತಿ ನೋಡ್ರಿ ನಮ್ಮ ಉಳ್ಳಾಗಡ್ಡಿ. ಈಗ ಉಳ್ಳಾಗಡ್ಡಿನೂ ಚಲೋ ಐತಿ ಕರೆ, ಆದ್ರೆ ರೇಟ್ ಭಾಳ ಇಳ್ದೈತಿ ನೋಡ್ರಿ ಫ್ರೆಂಡ್ಸ. ಏನು ಮಾಡೋದು, ಈಗ ಬರೇ ಸಾವಿರ ಎಂಟುನೂರು ಐತಿ ಅಟ್ಟೆ ಅಷ್ಟೇ ರೇಟ. ನೋಡಿ ಫ್ರೆಂಡ್ಸ, ಇದು ಗೋಧಿ ಹಿಂಗೈತಿ ನೋಡ್ರಿ ನಮ್ಮದು. ಉಳ್ಳಾಗಡ್ಡಿನೂ ಐತ್ರಿ ಒಳಗೆ. ಏನು ಮಾಡ್ತೀರಿ, ಉಳ್ಳಾಗಡ್ಡಿ ರೇಟನ್ನು ಇಳಿದು ಬಿಟ್ಟೈತಿ ನೋಡಿ ಫ್ರೆಂಡ್ಸ. ಉಳ್ಳಾಗಡ್ಡಿ ರೇಟ ಭಾಳ ಕಮ್ಮಿ ಆಗೈತಿ. ಇದು ಹಿಂದೆ ಕಾಣಕತ್ತಿರೋದು ಬೋರ್ ನೋಡ್ರಿ ಫ್ರೆಂಡ್ಸ. ನೀರು ಎಷ್ಟು ಒಗಿತೈತೆ ಅನ್ನೋದು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ, ನೋಡೋಣ. ಈಗ ನೋ ಈಗ ನೋಡ್ರಿ, ನಾನು ಬೋರ್ ಚಾಲು ಮಾಡಕ್ಕೆ ಬಂದೀನಿ. ಈಗ ನೀರು ಎಷ್ಟು ಒಗಿತೈತೆ ಅನ್ನೋದು ನೋಡ್ರಿ ಫ್ರೆಂಡ್ಸ್ ನಮ್ಮದು ಬೋರ. ನೋಡಿ ಫ್ರೆಂಡ್ಸ, ನೀರು ಇಲ್ಲೇ ಬರ್ತಾವೆ ಈಗ. ಈಗ ಚಾಲು ಮಾಡೀನಿ, ಸ್ವಲ್ಪ ಲೇಟ್ ಆಕೈತ್ರಿ. ನೀರು ನಾಲ್ಕುನೂರು ಫೂಟಿನ ಒಳಗಿಂದ ಬರ್ಬೇಕಲ್ಲ, ಅಂದರೂ ಬೇಗ ದೌಡೇನೆ ಬಂದ್ಬಿಡ್ತಾವ್ರಿ ಸದ್ಯ. ನೀರು ಎಷ್ಟು ಒಗಿತೈತೆ ಅನ್ನೋದು ನೋಡಕತ್ರಿ, ವೇಟ್ ಮಾಡಿರಿ ಫ್ರೆಂಡ್ಸ. ಇಷ್ಟು ಒಗಿತೈತೆ ನೋಡ್ರಿ ಫ್ರೆಂಡ್ಸ ನಮ್ಮ ಬೋರ. ನೀರು ಭಾಳ ಕಮ್ಮಿ ಐತೆ ನೋಡ್ರಿ, ಕಮ್ಮಿ ಅಂದ್ರೆ ಭಾಳ ಕಮ್ಮಿ ಐತ್ರಿ ಫ್ರೆಂಡ್ಸ. ಅದಕ್ಕೆ ನೀರು ಇಷ್ಟೇ ಒಗಿತೈತೆ ನೋಡ್ರಿ. ಏನು ಮಾಡೋದು, ರೈತರ ಹಣೆ ಬರ ಇಷ್ಟೈತೆ ನೋಡ್ರಿ. ನೀರು ಎಷ್ಟು ಒಗಿತೈತೆ ನೋಡ್ರಿ ಇದು. ನೋಡಿ ಫ್ರೆಂಡ್ಸ, ನೀರು ಭಾಳ ಕಮ್ಮಿ ಅಂದ್ರೆ ಭಾಳ ಕಮ್ಮಿ ಐತ್ರಿ ನೋಡ್ರಿ. ಇಷ್ಟು ಇಷ್ಟು ನೀರು ಬಂದ್ರೆ ರೈತರು ಏನು ನೀರು ಉಣಿಸ್ಬೇಕ್ರಿ ನೋಡ್ರಿ. ರೈತರ ಕಷ್ಟ ಹೆಂಗೈತಿ. ಇಷ್ಟು ನೀರು ಬಂದ್ರೆ ರೈತರು ಹೆಂಗೆ ಬದುಕ್ಬೇಕು ನೋಡ್ರಿ ಫ್ರೆಂಡ್ಸ.
ನೋಡಿ ಫ್ರೆಂಡ್ಸ್, ಈ ಕಡೆ ನೀರು ಉಣ್ಸೈತಿ, ಗೋಧಿ ಚಲೋ ಐತಿ ನೋಡ್ರಿ, ಹಿಂಗೈತಿ.